ಸಂಘದ ಸಂತೋಷ್ ಪಾಟೀಲ್ ಇವರ ಕೊಲೆ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರಲ್ಲ, ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಿ ಅಂತ ಅವರ ನಾನು ಕೇಳ್ಕೊತೀನಿ.
बोलो भारत माता की, महात्मा गांधी जी की, वल्लभ भाई पटेल की, मानवतावादी बाबा साहेब अम्बेडकर की, बाबा साहेब अम्बेडकर की। We want, we want, we
ಒಂದೇ ಒಂದೇ ಬೇಕೇ ಬೇಕು, ಬೇಕೇ ಬೇಕು.
ಇದೆಯಾ? ಯಾರಿಗೆ ತಿಳಿತಾ ಇದೆ? ಇದು ಯಾರಿಗೆ ಗೊತ್ತಾಗ್ತಾ ಇದೆ? ನಮ್ಮ ಏನ್ ಮಾಡ್ತಾ ಇದೀವಿ ಅದನ್ನ? ಒಬ್ಬ ಸಮಾಜದಲ್ಲಿ ಇರುವಂತಹ ನ್ಯಾಯವಾದಿನ ಹತ್ಯೆಗೈದಿರುವಂತಹ ದೊಡ್ಡ ಕೃತ್ಯ ನಡೆದಾಗಲೂ ಕೂಡ ಇದಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಎಂತದಿದು? ಇದು ನಾವು ಯಾವುದೋ ಗುಂಡಾ ರಾಜ್ಯದಲ್ಲಿ ಬದುಕ್ತಾ ಇದ್ದೀವ? ಜನರು ನೆಮ್ಮದಿಯಾಗಿ ಬದುಕಬೇಕಾಗಿದ್ರೆ ಒಂದು ಸರ್ಕಾರ, ಒಂದು ಕೋರ್ಟು, ಒಂದು ಪೊಲೀಸ್ ಠಾಣೆ, ಒಂದು ನೆಲದ ಕಾನೂನು, ಈ ನಾಲ್ಕು ಕಂಬಗಳ ಮಧ್ಯದಲ್ಲಿ ನಾವು ನೆಮ್ಮದಿ ಬದುಕಬೇಕಾದ್ರೆ, ಈ ನಾಲ್ಕು ಕಂಬಗಳಲ್ಲಿ ನಾವು ನೆಮ್ಮದಿ ಬದುಕನ್ನ ಸಾಧಿಸಬೇಕಾಗಿದ್ರೆ ಸರಿಯಾದ ಕಾನೂನು ವ್ಯವಸ್ಥೆಯನ್ನು ಕಾಪಾಡುವಂತ ಅಧಿಕಾರಿಗಳನ್ನೇ ಈ ನೆಲದ ಕಾನೂನು ಕೈಗೆ ತಗೊಳ್ತಾರ? ಇವತ್ತಿಗೆ ಇಪ್ಪತ್ತು ನಲವತ್ತೈದು ದಿನಗಳಾದ್ರೂ ಕೂಡ ಇನ್ನೊಂದು, it is very point note of interest, my dear friends, the person who is right now under the case, ಆ ಯಾರೋ ಯಪ್ಪ ಇಬ್ಬರು ಮಂದಿ ಇನ್ವಾಲ್ವ್ ಆದವರು ಮನೆಯಲ್ಲಿ ಮೊಬೈಲ್ ಬಿಟ್ಟು ಹೋದ್ರಂತೆ, ಅವ್ರು ಎಲ್ಲಿ ಹೋಗಿದಾರೆ ಗೊತ್ತಿಲ್ಲ ಅಂತೆ. ಅದಕ್ಕೆ ಪ್ರೊಸೀಜರ್ ಏನಿದೆ? ಕರ್ನಾಟಕ ಪೊಲೀಸ್ ಮ್ಯಾನ್ಯುಯಲ್ ಏನಿದೆ? ಪ್ರೊಸೀಜರ್ ಏನಿದೆ ಅದಕ್ಕೆ? ಯಾಕೆ ಇಂಟ್ರೋಗೇಟ್ ಮಾಡ್ತಾ ಇಲ್ಲ? ಯಾರನ್ನ ನೀವು ತರ್ತಾ ಇಲ್ಲ? ಅವರು ಅದನ್ನ ಬಿಟ್ಕೊಂಡ್ಬಿಟ್ಟು ಅವರು ಮೊಬೈಲ್ ಬಿಟ್ಟು ಹೋಗಿದ್ದಾರೆ. ಹಾಗಾದ್ರೆ ಟ್ರ್ಯಾಕ್ ಮಾಡಕ್ ಬರ್ಲಿಲ್ವಾ ನೆಟ್ನಲ್ಲಿ? ಆ ಇದು ಮತ್ತೆ ಇನ್ನೊಂದು, ಅದು ಉಚ್ಚ ನ್ಯಾಯಾಲಯ ಆದೇಶ ಮಾಡಿದೆ, ಆದೇಶ ಮಾಡಿದೆ, ಆದೇಶನ you go through the entire order. The police officer should have to be, I kind request the police officer, you should go through the entire order given by the Honorable High Court of Karnataka. Is there any hurdle to arrest the victims, uh, culprit, uh, culprit, sir? Culprit arrest ಮಾಡಬಾರ್ದು ಅಂತ ಎಲ್ಲಿದೆ? ಅರೆಸ್ಟ್ ಮಾಡ್ಕೊಂಡು ಬಂದ ಮೇಲೆ ಇಂಟ್ರೋಗೇಷನ್ ಮಾಡಬೇಕಾಗಿದ್ರೆ ಅವರಿಗೆ ಮೆಂಟಲ್ ಹರಾಸ್ಮೆಂಟ್, ಫಿಸಿಕಲ್ ಹರಾಸ್ಮೆಂಟ್ ಮಾಡ್ಬೇಕಂತ ಸ್ಪೆಸಿಫಿಕ್ ಅಬ್ಸರ್ವೇಷನ್ ಇದ್ದಾಗೂ ಕೂಡ ಅವರನ್ನ ದಸ್ತಗಿರಿ ಮಾಡ್ಲಿಕ್ಕೆ ಯಾವ್ದಾದ್ರು ಅಡೆತಡೆ ಇದೆಯಾ? ಅದು ಯಾವ್ದು ಅಡೆತಡೆ ಕಂಡು ಬರ್ತಾ ಇಲ್ಲ. ಏನಕ್ಕೆ ಅದನ್ನ ಎಕ್ಸ್ಪ್ಲನೇಷನ್ ಕೊಡ್ತಾ ಇಲ್ಲ ನೀವು? ಇವತ್ತು ನಮ್ಮ ಬಾರಿಗೆ ಬಂದ್ಬಿಟ್ಟು ನೀವು ಹೇಳ್ತಾ ಇದ್ದೀರಾ ಆದೇಶ ಇದೆ, ಉಚ್ಚ ನ್ಯಾಯಾಲಯ ಆದೇ- ಆದೇಶನಲ್ಲಿ ಏನಿದೆ? ದಸ್ತಗಿರಿ ಮಾಡಬಾರ್ದು ಅಂತ ಇದೆಯಾ? ಇಲ್ಲ. ಹಾಗಾದ್ರೆ ಈ ನೆಲದ ಕಾನೂನು ಯಾ- ಯಾರಿಗೆ ಯಾರು ತಗೊಳ್ತಾ ಇದ್ದಾರೆ ಕೈಯಲ್ಲಿ? ಈ ನೆಲದ ಕಾನೂನನ್ನ ಯಾರ ಕೈಗೆ ತಗೊಳ್ತಾ ಇದ್ದಾರೆ? ಅಧಿಕಾರ ವ್ಯಾಪ್ತಿಗಳಂತ ಅಧಿಕಾರಿಗಳು ತಗೊಳ್ತಾ ಇದ್ದಾರಾ ಅಥವಾ ಕಣ್ಣಿಗೆ ಕಾಣದೇ ಇರುವಂತಹ ಕೈಗಳು ತಗೊಳ್ತಾ ಇದ್ದಾವ ಅನ್ನತಕ್ಕಂಥದ್ದು ನಮಗೆ ಸ್ವಲ್ಪ ಆತಂಕ ದುಗುಡು ಮನದಲ್ಲಿ ಬಂಧುಗಳೇ. ನಾವೆಲ್ಲರೂ ಸೇರಿ ಇವತ್ತು ನಾವು ಮಾರ್ನಿಂಗ್ ಬಂದ್ಬಿಟ್ರೆ ಒಬ್ಬ ತಹಶೀಲ್ದಾರ್ ಒಬ್ಬ ಬರ್ತಾ ಇಲ್ಲ, ಇಲ್ಲಿ ತಾಲೂಕಾ ದಂಡಾಧಿಕಾರಿ ಬಂದು ಸ್ಪಂದಿಸ್ತಾ ಇಲ್ಲ.
ಇದರ ಅರ್ಥ ಏನು ಬಂಧುಗಳೇ? ನಾವು ಈ ದೇಶನ್ನ ತೊಂಬತ್ತೊಂಬತ್ತು ಪ್ರತಿಶತ ವಕೀಲರೇ ಆಳ್ತಾ ಇರೋದು. ನಮಗೆ ಕಾಯ್ದೆ ಹೇಳಿ ಬಂದಿದ್ರೆ ಇದು ಕರಿಕೋಟನ್ನ ನಿಲ್ಲಿಸಲಿಕ್ಕೆ ಯಾರಿಗೋ ಶಕ್ತಿ ಇಲ್ಲ, ಅಧಿಕಾರ ಇಲ್ಲ. ನಾವು ಇನ್ನೂ ಆ ಸ್ವರೂಪದ ಪ್ರತಿಭಟನೆ ಮತ್ತು ಹೋರಾಟ ನಡೆಸಿಲ್ಲ. ಅದೇನೋ ಈಗ ಈಗ ಹೆಚ್ಕೊಳ್ತಾರೆ, ನಾಳೆ ಹೆಚ್ಕೊಳ್ತಾರೆ ಅಂತ ನಾವು ಕಾಯ್ತಾ ಇದ್ದೇವೆ. ಅವನು ನಮ್ ತರ ಒಬ್ಬ ಜೀವ ತಾನೆ. ಮನ್ ನಿನ್ನೆ ಮೊನ್ನೆ ಬಂದು ಒಬ್ಬ ವಕೀಲ ವೃತ್ತಿ ಮಾಡ್ಲಿಕ್ಕೆ ಬಂದಿರುವಂತಹ ಒಬ್ಬ ನ್ಯಾಯವಾದಿಯನ್ನ ಮೋಸ ಮಾಡಿ ಹೊಡೆಯುವಂತದ್ದು ಏನಿದೆ ರೀ? ಏನಾದ್ರೂ ಇದ್ರೆ ಎದುರಿಗೆ ಬಂದು ಮಾತಾಡಿ ಹೊಡ್ರಿ, ಮಾತಾಡ್ರಿ. ಅದನ್ನು ಹೊರತಾಗಿ ಒಬ್ಬ ಅಮಾಯಕನನ್ನ ನೀವು ಕೊಲೆ ಮಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ಹೋಗಿ ಬೆಳೆದಿದೆ ನೋಡ್ರಿ. ಹಾಗಾಗಿ ನಾವೆಲ್ಲರೂ ಸೇರಿ ಇದನ್ನ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತ.
ಮತ್ತು ಸಾರ್ವಜನಿಕರಿಗೆ ನಮಸ್ಕರಿಸುತ್ತಾ, ಇವತ್ತು ನಾವು ಮೂರನೇ ದಿವಸ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಪ್ರತಿಭ ಪ್ರತಿಭಟನೆ ಎಲ್ಲಿ ಹಮ್ಮಿಕೊಂಡಿದ್ದೀವಪ್ಪ ಅಂತಂದ್ರ, ನಮ್ಮ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮುಂದೆ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂವಿಧಾನದಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಕಲ್ತು ಹೋರಾಟ ಮಾಡ್ತಾ ಇದ್ದೇವೆ, ಸಂಘಟನೆ ಮಾಡಿದ್ದೇವೆ, ದೇಶಾದ್ಯಂತ ಸಂಘಟನೆ ಅದ, ಹೋರಾಟವೂ ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಮಾಡಿದ್ರು ಸಹಿತ ಅಲ್ಲಿ ಆರೋಪಿತರು ಯಾರು ಸುಪಾರಿ ಕೊಟ್ಟಾರ, ಯಾರು ಮಾಡಿದಾರ, ಇದೆಲ್ಲ ಸ್ಪಷ್ಟ ಚಿತ್ರೀಕರಣ ಇದ್ರೂ ಸಹಿತ ಅವರನ್ನು ಅರೆಸ್ಟ್ ಮಾಡ್ತಾ ಇಲ್ಲ. ಮತ್ತ ಹೈಕೋರ್ಟ್ದಲ್ಲಿ ಆದೇಶ ಇದ್ದದ್ದು ಅವರು ತಪ್ಪು ತಿಳುವಳಿಕೆ ತಪ್ಪ ಅರಿವು ಮಾಡ್ಕೊಂಡಾರೆ. ಅದು ಸ್ಪಷ್ಟವಾಗಿ ಓದ್ಬೇಕು, ನೋಡ್ಬೇಕು, ಅದನ್ನ ಸರಿಯಾಗಿ ತಿಳ್ಕೊಬೇಕು. ಇವ್ರನ್ನ ಅರೆಸ್ಟ್ ಮಾಡಕ ಏನು ಬಂಧನಕಾರಕ ಇಲ್ಲ. ಅದು ಅರೆಸ್ಟ್ ಮಾಡುವವರಿಗೆ ನಾವು ಸ್ಟ್ರೈಕ್ ಬಿಡುದಿಲ್ಲ. ಅದು ಇನ್ವೆಸ್ಟಿಗೇಷನ್ ಆಫೀಸರ್ ತಿಳ್ಕೋಬೇಕಾಗಿತ್ತು, ಇಲ್ಲಿವರೆಗೆ ತಿಳ್ಕೊಂಡಿಲ್ಲ. ಸುಮಾರು ನಲವತ್ತೈದು ಐವತ್ತು ದಿವಸ ಐತಿ ಅಪಹರಣ ಆಗಿ ಹತ್ಯೆ ಆಗಿ ಅವರಿಗೆ ಒಪ್ಪಿಸ್ಬೇಕದನ್ನ. ಮತ್ತ ಯಾರ ಆರೋಪಿ ಅದಾರಲ್ಲ ಅವ್ರನ್ನ ತಕ್ಷಣ ಬಂಧನ ಮಾಡ್ಬೇಕು. ಆ ಬಂಧನ ಮಾಡುವವರಿಗೆ ನಮ್ಮ ಹೋರಾಟ ಮುಂದುವರಿತೈತಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತ್ರ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವು ಹಿರಿಯ ನ್ಯಾಯವಾದಿಗಳು ನಮಸ್ಕರಿಸುತ್ತಾ, ಇವತ್ತು ಅವು ಸಂ ನಮ್ಮ ಸಹೋದರನಾದ ಸಂತೋಷ್ ಪಾಟೀಲ್ ಇವತ್ತು ಹತ್ಯೆಯಾಗಿ ನಲವತ್ತೈದು ದಿನ ಆಯಿತು. ನಾವೆಲ್ಲ ನ್ಯಾಯವಾದಿಗಳು ಸಮಾಜದ ಒಂದು ಅಂಗ. ನ್ಯಾಯವನ್ನು ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡಿಸುವಂತ ನಮಗೆ ಅನ್ಯಾಯ ಆಗಿದೆ. ನಲವತ್ತೈದು ದಿನ ಆದರೂ ಕೂಡ ಇನ್ನೂ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆಯವರು ಇನ್ನೂ ಆದಷ್ಟು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳ ಇಲ್ಲ. ಮತ್ತು ಎಂತೆಂಥ ದರೋಡೆ ಪ್ರಕರಣಗಳಲ್ಲಿ ಆದಷ್ಟು ಒಂದೇ ಎರಡು ಮೂರು ದಿವಸದಲ್ಲಿ ಆರೋಪಿಗಳನ್ನ ಬಂಧಿಸ್ತಾರೆ. ಆದರೆ ಇಂಥ ಒಂದು ನ್ಯಾಯ ಕೊಡಿಸುವ ಈಗ ಬಂದು ಕೇವಲ ಕೋರ್ಟಿಗೆ ಬಂದು ನಾಲ್ಕು ತಿಂಗಳ ಮಾತ್ರ ಆಗಿತ್ತು ಅವರು. ಅಂತ ಒಬ್ಬ ಕಿರಿಯ ನ್ಯಾಯವಾದಿಗಳನ್ನ ನಮ್ಮ ಬಾರ್ ಅಸೋಸಿಯೇಷನ್ ಕಳ್ಕೊಂಡಿದೆ. ಅವ್ರನ್ನ ಹತ್ಯೆ ಮಾಡಿದಂಥ ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಿದ್ರು ಕೂಡ ಅವ್ರನ್ನ ಬಂಧಿಸಿ ನಮಗೆ ನ್ಯಾಯ
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಮನವಿ ಸ್ವೀಕಾರ ಮಾಡ್ಕೊಳಕ್ ಬಂದಿದ್ದೀನಿ. ತನಿಖೆ ಬಗ್ಗೆ ಆಗಲಿ, ನಿಮ್ಮ ಬೇಡಿಕೆ ಈಡೇರೋದ್ ಬಗ್ಗೆ ಆಗಲಿ ನಾನು ಮಾತಾಡೋಕ್ಕಾಗೋದಿಲ್ಲ. ಮನವಿ ಸ್ವೀಕಾರ ಮಾಡ್ತೀನಿ. ಮನವಿಯಲ್ಲಿರೋ ಅಂಶಗಳನ್ನು ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತೊಗೊಂಬರ್ತೀನಿ. ಏನೇನು ಲ್ಯಾಪ್ಸಸ್ ಏನಾರ ಕಂಡು ಬಂದು ಅಂದ್ರೆ ಇಮಿಡಿಯೇಟ್ಲಿ ಸಾಹೇಬರಿಗೆ ಗಮನಕ್ಕೆ ತಂದು ತನಿಖಾಧಿಕಾರಿ ಬದಲಾವಣೆಗೆ ನಾನು ಅವ್ರ ಗಮನಕ್ಕೆ ತೊಗೊಂಬರ್ತೀನಿ. ಒಂದು. ಎರಡನೇದು, ತನಿಖೆ ಬಗ್ಗೆ ಅಥವಾ ಪ್ರಕರಣದ ಹಂತದ ಬಗ್ಗೆ ಸ್ಟಿಲ್ it is in investigation, ಮಾತಾಡೋದು ಬೇಡ ಅಂತ ನಾನು ಭಾವಿಸ್ತೀನಿ. ಆದರೂ ಕೂಡ ನಮ್ಮ ಇಲಾಖೆ ಜೊತೆಗೆ ನೀವು ಕೈ ಜೋಡಿಸಿ, ನಿಮಗೂ ಏನೇನು ಮಾಹಿತಿ ಇದೆ ಹೇಳ್ರಿ. ಕಳೆದ ಒಂದು ತಿಂಗಳಿಂದ ನಾವು ಎಲ್ಲ ಪ್ರಯತ್ನ ಪಟ್ಟಾದ್ಮ್ಯಾಗ ಒಂದೇನೋ ಕ್ಲೂದಿಂದ ಪತ್ತೆ ಆಗಿದೆ ಅನ್ನೋದು ನಿಮ್ಮ ಗಮನಕ್ಕೂ ಬಂದಿದೆ. ಇದು ಮೊದಲೆಲ್ಲ ಮಿಸ್ಸಿಂಗ್ ಕೇಸ್ ಇತ್ತು. ಇನ್ನೊಂದು ಸ್ವಲ್ಪ ದಿವಸ ನೀವು ನಮಗೆ ಸಹಕಾರ ಕೊಡ್ರಿ ಅಂತ ನಿಮಗೆಲ್ಲ ಕೇಳ್ತಾ ನಿಮ್ಮ ಮನವಿಯನ್ನು ಈಗ ಸ್ವೀಕರಿಸ್ಕೊಂಡು ಸಾಹೇಬ್ರ ಗಮನಕ್ಕೆ ನಾನು ತೊಗೊಂಬರ್ತೀನಿ ಅಂತ ಡೆಫಿನೆಟ್ಲಿ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ. ಶಾಂತ ರೀತಿಯಿಂದಾಗಿ ನೀವು ಪ್ರತಿಭಟನೆ ಮಾಡಿ ನಮಗೆ ಮನ ಮುಟ್ಟುವಂಗೆ ನೀವು ಮನವಿಯನ್ನು ಸಲ್ಲಿಸೋದಕ್ಕೆ ನಿಮಗೆಲ್ಲ ಧನ್ಯವಾದ.
ಅರೆಸ್ಟ್ ಮಾಡ್ರಿ, ಒನ್ ಟು ಫೋರ್ ಅದಾರ ಅವ್ರನ್ನ. ಯಾಕಂತಂದ್ರೆ ಈಗ ಹೈಕೋರ್ಟ್ದಲ್ಲಿ ಇರೋದ್ರಿಂದ ಅವ್ರು ಯಾವುದೇ ರೀತಿ ಇದನ್ನ ಮಾಡಬಾರ್ದು, ಅರೆಸ್ಟ್ ಮಾಡಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳಿ ಈಗಾಗಲೇ ನಮ್ಮ ಸೀನಿಯರ್ಸ್ ವಕೀಲರು ನೋಡಿ ಅರುಣ್ ಶೆಟ್ಟಿ ಅವರು ನೋಡಿದಾರೆ ಸರ್. ಬಟ್ ಈಗ ಸಿ ಪಿ ಐ ಸಾಹೇಬ್ರು ಬಂದ್ರು, ಇಲ್ರಿ ಅವ್ರ ಮನ್ಯಾಗ ಆರಾಮಿಲ್ಲ, ಅವರು ಹಾರ್ಟ್ ಪೇಷಂಟ್ ಅದಾರು, ಮೊಬೈಲ್ ಬಿಟ್ಟು ಹೋಗಿದಾರೆ ಅಂತೇಳಿ ಅದು ಸಮರ್ಥನೆ ಕೊಡಕ್ಕೆ ನಮ್ಗೆ ಅಷ್ಟು ಸಮರ್ಥನೆ ಕೊಟ್ರೆ ನಾವು ಹೆಂಗೆ ಒಪ್ಪಕ್ಕಾಗತ್ತೆ ಸರ್? ನಮ್ಮ ವಕೀಲರನ್ನ ಕಳ್ಕೊಂಡಿದ್ವಿ ಸರ್. ಅವ್ರ ವಕೀಲ ಹತ್ಯೆ ಆಗಿದೆ ಸರ್. ಹತ್ಯೆ ಆದವ್ರು ಸುಪಾರಿ ಕೊಟ್ಟವ್ರು ಅದಾರ, ಸುಪಾರಿ ತಗೊಂಡವ್ರು ಅದಾರ. ಇದೆಲ್ಲ ಮೇಲ್ನೋಟಕ್ಕೆ ಗೊತ್ತಿದ್ದ ವಿಷಯ ಇದ್ರು ಯಾಕೆ ಅವ್ರನ್ನ ಅರೆಸ್ಟ್ ಮಾಡಕ್ಕ ಇಲ್ಲ ಅನ್ನೋದು ಅನ್ನೋದ ಇದೊಂದು ಕೌತುಕ ವಿಷಯ ಇದೆ ಸರ್. ಯಾಕಂತಂದ್ರೆ ಈಗ ನಾವು ಆಗಲಿ ನಮ್ಮ ಸಂಘದಾಗ ನಾವು ಐದ್ನೂರ ಹದಿನೇಳು ಹದಿನೆಂಟು ಮಂದಿ ಜನ ಅಡ್ವೊಕೇಟ್ ಸರ್. ಇಲ್ಲಿ ಯಾಕಂತಂದ್ರೆ ಒಬ್ಬ ವಕೀಲ್ ಅನ್ಯಾಯ ಆಗಿದೆ ಸರ್, ಅವ್ರು ಜೂನಿಯರ್ ವಕೀಲರು. ಈಗ ಅದನ್ನ ನಾವು ನಾವು ಯಾವಾಗ ಅವ್ರನ್ನ ಅರೆಸ್ಟ್ ಮಾಡ್ತಿಲ್ಲ ಅನ್ಕತನ ನಾವು ಪ್ರತಿಭಟನೆ ಹಂಗ ಮುಂದುವರ್ಸ್ತೀವಿ ಸರ್. ದಯಮಾಡಿ ನಮಗ ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು. ಮೃತರ ಕುಟುಂಬಕ್ಕೂ ನ್ಯಾಯ ಸಿಗಬೇಕು, ಅವನ ಆತ್ಮಕ್ಕೂ ಶಾಂತಿ ಸಿಗ್ಬೇಕು, ಸಂತೋಷ್ ಅವ್ರ ಆತ್ಮಕ್ಕೂ ಶಾಂತಿ ಸಿಗ್ಬೇಕು ಅಂತ ಕೇಳ್ಕೊತಾ ಅದು ಈ ನಾವು ಈಗ ಮನವಿ ಕೊಡ್ತೀವಿ. ನೀವು ಶೀಘ್ರ ಶೀಘ್ರವಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಆಗ್ಲೇಬೇಕು ಸರ್. ಈ ಸಂಘದ ಬೇಡಿಕೆ ಸರ್. ನಾವು ದಯಮಾಡಿ ಅದನ್ನ ಶೀಘ್ರ ರೂಪದಾಗಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ತೇವೆ. ಹಾ?
ಸರ್ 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 ಕೇಳಕ್ ಸಿಗತ್ತೆ ಸರ್. ಅವ್ರೇನೋ ಅಪ್ಲಿಕೇಶನ್ ಮೂವ್ ಮಾಡ್ತಾರ, ಸರ್ಟಿಫೈಡ್ ತಗೋತಾರ. ನೀವು ಯಾವ ರೀತಿ ಮಾಡ್ತೀರಾ ಗೊತ್ತಿಲ್ಲ, ನಾವು ಅರೆಸ್ಟ್ ಆಗ್ಬೇಕು ಸರ್. ನಾವು ಈ ಪ್ರತಿಭಟನೆನ ನಾವು ಅರೆಸ್ಟ್ ಮಾಡೋತನ ನಾವು ಪ್ರತಿಭಟನೆ ನಾವು ಹಿಂದೆ ತಗೊಳಂಗಿಲ್ಲ ಸರ್. ದಯಮಾಡಿ ಅರೆಸ್ಟ್ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ಈ ಸಂಘದ ವತಿಯಿಂದ ಕೇಳಿಕೊಟ್ಟ ಅದೇ ರೀತಿಯಾಗಿ
ದಯವಿಟ್ಟು ಅದ್ರ ಜೋಡಿ ರಿಮಾಂಡ್ ಯಾವ್ದು ಕೊಡ್ರಿ.
बोलो भारत माता की।
ಅಂತ ಮನವಿಯನ್ನ ಮಾನ್ಯ ಜಿಲ್ಲಾ ದಂಡಾಧಿಕಾರಿಗಳು ಬೆಳಗಾವಿ ಇವರ ಗಮನಕ್ಕೆ ತಂದ ಪ್ರತಿಯನ್ನ ಈಗಾಗಲೇ ತಮ್ಮ ಅವಗಾಹನೆಗೆ ಸಲ್ಲಿಸಿದ್ದೇನೆ. ಇವತ್ತು ಸಲ್ಲಿಸಿದಂತ ಮನವಿಯನ್ನು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಹಾಗೂ ಕಾನೂನು ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ಸಲ್ಲಿಸಿದಂತ ಮನವಿಯನ್ನು ಸಹ ಇವತ್ತು ತಾಲೂಕು ಆಡಳಿತ ಪರವಾಗಿ ನಾನು ಈ ಮನವಿಯನ್ನು ಮಾನ್ಯ ಸರ್ಕಾರದ ಗಮನಕ್ಕೆ ತರಬೇಕು.